ಪ್ರೆಸ್ ಅವ್ರ ತರ ಕೇಳ್ತಿಲ್ಲಮ್ಮ, ಒಬ್ಬ ದೊಡ್ಡ ನುರಿತ ಡೈರೆಕ್ಟರ್ ತರ ಕೇಳ್ತಿದ್ದೀರಾ.
ಸರ್, ನಮಗೂ ಒಂದು ಕುತೂಹಲ ಸರ್.
ನೀವು ಆಲ್ಮೋಸ್ಟ್ ಸಿನಿಮಾ ಮಾಡಿದೀರಾ ಅನ್ಸುತ್ತೆ ನೀವು, ಇಲ್ಲಾಂದ್ರೆ ಇದೆಲ್ಲ ನೀವು ಕ್ವಶನ್ ಕೇಳ್ತಿರ್ಲಿಲ್ಲ.
ಇಲ್ಲ ಸರ್, ಇಷ್ಟು ವರ್ಷ ಸಿನಿಮಾ ನೋಡಿ ನೋಡಿ ನಮ್ಗೆ ಉಪ್ಪಿ ಫಿಲಮ್ ಹೇಗಿರುತ್ತೆ ಅಂತ ನಮ್ಗೆ ಅಲ್ಲ
ಹಂಗಲ್ಲ, ನೀವು ಆರ್ಟ್ ಡಿಪಾರ್ಟ್ಮೆಂಟ್ಗೂ ಈಗಿರೋ ಟೆಕ್ನಾಲಜಿಗೂ ಸಂಬಂಧ ಕಲ್ಪಿಸಿ ಹೇಳ್ತಾ ಇದ್ದೀರಾ ಅಂದ್ರೆ, ನಾವು ಅದನ್ನ ತುಂಬಾ ಡಿಸ್ಕಸ್ ಮಾಡಿದೀವಿ ನಾವು ಶಿವ ಅವರೆಲ್ಲ. ನೀವು ಪಟ್ಟಂತ ಆ ಥರ ಕ್ವಶನ್ ಕೇಳ್ತೀರಾ ಅಂದ್ರೆ, ನೀವು you are into designing and ಇದು
sir, I'm just writer, sir.
ನೀವು ರೈಟರ್ ಅಲ್ಲ ನೀವು.
Just reporting, sir. No, but I I hats off to you, because ಎಷ್ಟೇ ಯಾರೇ ಪ್ರಯತ್ನ ಪಟ್ಟರು ನೀವೊಂದು ನಿಮ್ಮ ಸ್ಟೋರಿನ, one director never let the story till the silver screen. ಅಂದ್ರೆ ಏನೇ ಮಾಡಿದ್ರು ಸ್ಟೋರಿ ಲೀಕ್ ಆಗಲ್ಲ ನಿಮ್ದು. ಅದನ್ನ
ಅಲ್ಲ, ಲೀಕ್ ಆದ್ರೆ ನಿಮ್ಗೆ ಹೇಳಕ್ಕಾಗಲ್ಲ.
ಅಲ್ಲ, ಆ ಪ್ರಯತ್ನದಲ್ಲಿ ನಾವು ಏನಿರ್ಬೋದು ಸ್ಟೋರಿ ಎಲ್ಲಾ ರೀತಿನೂ we come across. ಅಂದ್ರೆ ನೀವು ನಿಮ್ಗೆ ವಾಪಸ್ ನಿಮ್ ಕೇಳಿರೋ ಕ್ವಶನ್ಸ್ ನೀವೇ ನಮ್ಗೆ ವಾಪಸ್ ಹೇಳ್ತೀರಾ, ನೀವು ನೋಡಿ ಸಿಲ್ವರ್ ಸ್ಕ್ರೀನ್ ಅಲ್ಲಿ. ಬಟ್ ಇವತ್ತವರೆಗೂ ಆ ಸ್ಟೋರಿ ಕ್ರ್ಯಾಕ್ ಮಾಡಕ್ಕೆ ಒಂಥರ it's a challenge for us also to ask you questions. That's why so many questions.
ನಾವು ಆನ್ಸರ್ ಮಾಡಕ್ಕೆ ಚಾಲೆಂಜ್ ಆಗೋಯ್ತೀವ ನಿಮ್ ಕ್ವಶನ್ಗೆ. ಏನ್ ಗುರುವೆ ಅಲ್ವಾ?
ಸರ್, ಸಿನಿಮಾ ಇನ್ನೇನು ರಿಲೀಸ್ ಆಗ್ಬೇಕು ಬಂತು ಸರ್. ನಮ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ನೀವು. ಯಾಕಂದ್ರೆ ನಿಮ್ಮ ಟೀಮ್ನವರಾಗ್ಲಿ, ನಮ್ಮ ಅಭಿಮಾನಿಗಳು ಹೇಳ್ತಾ ಇರೋದಷ್ಟೇ you and I cinema ಅಂತ. ಸಿನಿಮಾದ ಟೈಟ್ಲು ಇವತ್ತವರೆಗೂ ನಿಮ್ಮ ಬಾಯಲ್ಲಿ ಏನು ಅಂತ ನೀವು ರಿವೀಲ್ ಮಾಡಿಲ್ಲ.
ಈಗ ನಿಮ್ ಬಾಯಲ್ಲಿ ಏನ್ ಬಂದಿತ್ತು?
ಅದೇ ಅಲ್ಲ, ನಮ್ಮ ಇದು ಒಬ್ಬ ಡೈರೆಕ್ಟರ್ ಆಗಿ ಸಿನಿಮಾ ಏನ್ ಹೆಸರು ಕೊಡ್ತೀರಾ? ಒಂದು ಸಿಂಬಲ್ ಅಲ್ಲಿ ಇರ್ತಿದಾರ, ಆ ಸಿಂಬಲ್ಗೆ ಏನ್ ಟೈಟ್ಲ್ ಕೊಡ್ತೀರಾ?
ಏನ್ ಜಗಳ ಆಡ್ತಾ ಇದೀರ ನೀವು? ನಮ್ದ್ರಿ ಅದು, ನೀವೇನ್ ಹೇಳ್ತೀರ ಹೇಳಿ.
ಕನಕಪುರ.
ಓ, ಫುಲ್ ಕನಕಪುರ. ಹೇಳಿ,
ಹಾಂ.
ಸರ್, ಟಿವಿ ರೈಟ್ಸು ಈಗ ಆಲ್ರೆಡಿ ಹೋಗಿರುವಂತದ್ದು ನಿಮ್ದು. ಈಗ ಯಾವುದು ಟಿವಿ ರೈಟ್ಸ್ ಹೋಗ್ತಿಲ್ಲ ಅನ್ನೋ ಒಂದು ಮಾತಿದೆ. ಸೊ ನಿಮ್ಮ ಸಿನಿಮಾ ಸೇಲ್ ಆಗಿದ್ದು, ಕಂಗ್ರ್ಯಾಚುಲೇಷನ್. ಮತ್ತೆ ನೆಟ್ಫ್ಲಿಕ್ಸ್ ಮತ್ತೆ ಅಮೆಜಾನ್ ಇಂದ ಏನೋ ತುಂಬಾ ಬೇಡಿಕೆ ಬರ್ತಿದೆ ಅಂತ ಕೇಳ್ಪಟ್ವಿ, ಹೌದಾ?
ನಮ್ಗಿಂತ ಫಸ್ಟ್ ನಿಮ್ಗೆ ಗೊತ್ತಾಗುತ್ತಮ್ಮ ಎಲ್ಲ. ಇಲ್ಲ, ಖಂಡಿತ ಆತರ ಇಲ್ಲ, ಇದ್ದೇ ಇರುತ್ತೆ.
ಸೊ ಈಗ
ಆಕ್ಚುಲಿ ಏನೇ ನೋಡಿ, ಅಪ್ ಅಂಡ್ ಡೌನ್ಸ್ ಅನ್ನೋದು ಎಲ್ಲಾ ಬಿಸ್ನೆಸ್ ಅಲ್ಲೂ ಇರುತ್ತೆ. ಅದು ಪ್ರೂವ್ ಆಗ್ತಾನೆ ಇದೆ ಅವತ್ತಿಂದನೂ ಕೂಡ. ನಾನು ಒಬ್ರು ದೊಡ್ಡ ವ್ಯಕ್ತಿ ಇದ್ರು ಅವರು, ಅವ್ರು ಯಾವಾಗ ಸಿಕ್ಕಿದ್ರು ಕೂಡ ಸಾಕಾಗೋಗಿದೆ upendra ಇಂಡಸ್ಟ್ರಿ, ನನಗಿದೆ ಲಾಸ್ಟ್ ಸಿನಿಮಾ ಅನ್ನೋರು. ಇನ್ನೊಂದು ಹತ್ತು ವರ್ಷ ಬಿಟ್ರೆ ಇನ್ನೊಂದು ಸಿನಿಮಾ ಮಾಡ್ತಾ ಇರೋರು. ಸಾಕಾಗೋಗಿದೆ ಸರ್, ಇದನ್ನೇ ಹತ್ತು ವರ್ಷದಿಂದ ಹೇಳ್ತಾ ಇದ್ದೀರಾ, ಸಿನಿಮಾ ಅಂತೂ ಬಿಟ್ಟಿಲ್ಲ ನೀವು ಅಂತ. ಸೊ ಆತರ ಇದು ಅವಾಗಿಂದನೂ ಕೇಳ್ತಾನೆ ಇದ್ದೀವಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಈ ಕನ್ನಡ ಸಿನಿಮಾಗಳು ಓಡಲ್ಲ ಅನ್ನೋದು, ಬ್ಲಾಕ್ ಬಸ್ಟರ್ ಆಗ್ತಾನೆ ಇರುತ್ತೆ, ನೀವು ಇದೇ ತರ ಕೂತೇ ಇರ್ತೀರಾ. ಇವ್ರು ಕೇಳಿ, ಇವರು ನಿಮ್ಗೆ ಎಷ್ಟು ನೋಡಿದ್ದೀರಾ ಗುರುವೆ ನೀವು? ಹಾ
ಸೇಮ್ ಆ ಮೂವತ್ತು ವರ್ಷದಿಂದ ಏನು ಹೇಳ್ತಾ ಇದ್ವೋ ಅದನ್ನೇ ನಾವು ಮಾಡ್ತೇವೆ.
ಅಲ್ವಾ? ಅದಕ್ಕೆ ನೋಡಿ ನಿರಾಳಾಗಿ ಕೂತಿದ್ದೀರಾ ನೀವು, ನಿರಾಳರಾಗಿ. ಸೊ ನೀವು ಇವಾಗ ಯಂಗ್ಸ್ಟರ್ಸ್ ಎಕ್ಸೈಟ್ಮೆಂಟ್ ಇದೆ, ಏನಾಗ್ತಿದೆ ಏನ್ ಇದಾಗ್ತಿದೆ ಅಂತ. ಇದು ಹಿಂಗೇ ಇರುತ್ತೆ, ಚೆನ್ನಾಗಾಗೋ ಚೆನ್ನಾಗ್ ಆಗ್ತಾನೆ ಇರುತ್ತೆ. ಏನ್ ಹೇಳಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಮ್ ಪ್ರಯತ್ನ ನಾವು ಮ್ಯಾಕ್ಸಿಮಮ್ ಹಾನೆಸ್ಟ್ ಆಗಿ ನಮ್ ಕೆಲಸ ನಾವು ಮಾಡ್ಬೇಕಷ್ಟೇ, ನಮಗ್ ಗೊತ್ತಿರೋದಷ್ಟೇ.
ಸತ್ಯ ದರ್ಶನ ಮಾಡಿಸ್ತಾರೆ ಅಂತ ಹೇಳ್ ಇದ್ರು. ಸೊ ಏನ್ ಸತ್ಯ ದರ್ಶನ ಆಗುತ್ತೆ ಅಂತ, ಯಾವ ಸಮಾಜದ ಅದರ್ವೈಸ್ ಯಾರ್ದಾದ್ರೂ ಮಾಡಿಸ್ತೀರಾ ಏನು ಹೇಗೆ ಅಂತ?
ನಿಮ್ ಕಣ್ಣೆದುರುಗಡೆ ಇರೋದೇ ಒಬ್ಬ ಸತ್ಯ, ಇನ್ಯಾವ ದರ್ಶನ?
ಸರ್, ಫ್ಯಾನ್ಸ್ ಕೊಟ್ಟಂತ ಉಡುಗೊರೆ ತಗೊಂಡ್ ಸಂದರ್ಭದಲ್ಲಿ ಭಾವುಕರಾದ್ರಿ. ಸೊ ಅಭಿಮಾನಿಗಳು ತುಂಬಾ ಕ್ಯೂ ಅಲ್ಲಿ ಕಾಯ್ತಾ ಇದ್ದಾರೆ. ನಿಮಗೆ ಬೇರೆ ಹದಿನಾರು ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ sir? Just sixteen, sweet sixteen.
ಅದೇ ಇನ್ನು
ಭಾವುಕರಾದ್ರಿ ಅವ್ರ ಉಡುಗೊರೆ ಎಲ್ಲ ನೋಡಿ.
ಹದಿನಾರು ವರ್ಷಕ್ಕೆ ನನಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ ಸಿಗ್ತಿರೋ ತುಂಬಾ ಸಂತೋಷ ಆಗ್ತಿದೆ. ಇದನ್ನ ಇನ್ನೊಂದಷ್ಟು ವರ್ಷ ಉಳಿಸ್ಕೊಬೇಕು ಅಂತ ಆಸೆ ಪಡ್ತೀನಿ. Thank you ಅಮ್ಮ.
sir, ಅವ್ರು ತರೋ ಗಿಫ್ಟ್ ಬಗ್ಗೆ ಹೇಳೋದಾದ್ರೆ ನಿಮ್ ತರನೇ ಡಿಫ್ರೆಂಟ್ ಆಗಿ ಅವರು ಯೋಚನೆ ಮಾಡ್ತಾರೆ. ಮತ್ತೆ ಇಲ್ಲಿ ಮಾತನಾಡುವಾಗ ಅವರೆಲ್ಲರೂ ಪ್ರಜಾಕೀಯದ ಬಗ್ಗೆನೂ ಮಾತನಾಡಿದ್ರು. ಯಾರಲ್ಲೂ ಕನ್ಫ್ಯೂಷನ್ ಅನ್ನೋದಿಲ್ಲ. ಪ್ರಜಾಕೀಯದ ಬಗ್ಗೆ ಮಾತಾಡುವಾಗ ತುಂಬಾ ಕ್ಲಾರಿಟಿ ಇದೆ ನಿಮ್ಮ ಅಭಿಮಾನಿಗಳಲ್ಲಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ರಾಜಕೀಯ ಬೇಡ, ಪ್ರಜಾಕೀಯ ಬೇಕು ಅಂತ.
ಅದೇ ಕ್ಲಾರಿಟಿನೇ prajakeeya, ಕನ್ಫ್ಯೂಷನ್ ರಾಜಕೀಯ.
ಬೇಕು ಅಂತ.
ಸರ್, ಉಪ್ಪಿ ಸರ್, ಇಲ್ಲಿ ಈ ಕಡೆ ಸರ್, ಲೆಫ್ಟ್ ಸೈಡ್
ಹಾ,
sir. Upendra ಅಂದ್- ಅಂದ್ರೇನೆ ರಿಯಲ್ಲು, ತುಂಬಾ ಓಪನ್ ಆಗಿ ಎಲ್ಲ ವಿಷಯಗಳನ್ನ ಹೇಳ್ತೀರಾ ಅಂತ. ಆ, ಇವತ್ತು ಕ್ರಿಯೇಟಿವ್ ಫ್ರೀಡಮು ತುಂಬಾ ಆ, ಕಮ್ಮಿ ಆಗ್ತಾ ಇದೆ ಅಂತ ತುಂಬಾ ಜನ ಡೈರೆಕ್ಟರ್ ಹೇಳ್ತಾರೆ ಸರ್. ಅಂದ್ರೆ ಅವಾಗ್ಲೇನೆ ತುಂಬಾ ಚೆನ್ನಾಗಿ ತಗೊಳೋರು ಜನ. ಈಗ ಫಾರ್ ಎಕ್ಸಾಂಪಲ್ ಎ ಫಿಲಮ್ ಅಲ್ಲಿ ಗಣೇಶನ ಎಸೆಯೋದು, ಆ ಥರ ಸೀನ್ ಎಲ್ಲ ಅವಾಗ್ಲೇನೆ ಜನ ಅದು ಯಾಕೆ ಮಾಡಿದ್ದಾರೆ, ಅದರ ಅರ್ಥ ಏನು ಅಂತ ಅರ್ಥ ಮಾಡ್ಕೊಂಡವ್ರು. ಬಟ್ ಇವತ್ತು ಪ್ರತಿಯೊಂದು ಮಾತಾಡಿದ್ರು ಅದಕ್ಕೆ ಬೇರೆನೇ ರೂಪ ಕೊಟ್ಟು ಬೇರೆ ತರನೇ ಅರ್ಥ ಮಾಡ್ಕೊಂತಾರೆ. ಸೊ ಈ ಈ ತರ ಇರುವಾಗ ನೀವು ನಿಮ್ಮ ಸ್ಟೈಲಲ್ಲಿ ಸಿನಿಮಾ ಮಾಡೋದು, ಎಲ್ಲ ವಿಷಯಗಳನ್ನು ಇದ್ದಿದ್ದಂಗೆ ಹೇಳೋದು, ಈ ಸಿನಿಮಾದಲ್ಲಿ ಕಷ್ಟ ಆಗಿದೆಯಾ ಅಥವಾ ಹಿಂಗೆ ಬ್ಯಾಲೆನ್ಸ್ ಮಾಡಿದಿರಾ ಸರ್?
ಆ ಬದಲಾವಣೆ ಕಾಣಿಸ್ತಾ ಇದೆಯಾ ನಿಮ್ಗೆ?
ಖಂಡಿತ ಸರ್.
ಅದೇನೋ ಗೊತ್ತಾಗಿಲ್ಲ ನಮ್ಗೆ ಏನಿದೆ ಅಂತ.
ಹಾ, ಅಲ್ಲಲ್ಲ, ಅವ್ರು ಹೇಳಿದ್ರಲ್ಲ ಆ ಟೈಮಲ್ಲಿ ಮಾಡಿದ್ರಿ ಈ ಟೈಮಲ್ಲಿ ಮಾಡಕ್ ಸಾಧ್ಯನಾ ಅಂತ ಕೇಳಿದ್ರು.
ಅದೇ ಸರ್,
ಅಂದ್ರೆ ಆ ಚೇಂಜಸ್ ಗೊತ್ತಾಗ್ತಿದೆ ನಿಮ್ಗೆ.
ಖಂಡಿತ ಸರ್.
ಇದು ಮುಂದುವರಿತಿದೀವ, ಹಿಂದೆ ಹೋಗ್ತಿದೀವ ನಾವು?
ಅದೇ ತುಂಬಾ ವಿಷಯಗಳಲ್ಲಿ ಹಿಂದೆ ಹೋಗ್ತಾ ಇದೀವಿ. ಸೊ ಈ ಸಮಾಜದಲ್ಲಿ ನೀವು ನಿಮ್ಮ ಸ್ಟೈಲಲ್ಲಿ ಆ ಥರದ್ದು ಓಪನ್ ಆಗಿ ತೋರ್ಸಕ್ಕೆ
ಅದೇ ಪ್ರಯತ್ನ ನೋಡಿ. ಎಷ್ಟೋ ಈ ತರ ವಿಚಾರಗಳಲ್ಲಿ ಹಿಂದೆ ಹೋಗ್ತಾ ಇದೀವಿ, ಟೆಕ್ನಾಲಜಿಲಿ ಮುಂದೆ ಬರ್ತಾ ಇದೀವಿ. ಸೊ ಇದ್ರಲ್ಲಿ ಮುಂದೆ ಬರ್ಬೇಕನ್ನೋದೇ ವಿಚಾರ ಅಷ್ಟೇ.
ಸರ್, ಉಪ್ಪಿ ಟೂ ಸಿನಿಮಾ ನೋಡಿದಾಗ ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಡಿಯನ್ಸ್ ಗೊತ್ತಿರಲ್ಲ, ನಮಗ್ ಗೊತ್ತಿರುತ್ತೆ. ನಿಮ್ಮ ಮನೇಲೆ ಸಿನಿಮಾ ಶೂಟ್ ಮಾಡಿರುವಂತದ್ದು, ನಿಮ್ಮ ಫಾರ್ಮ್ ಹೌಸ್ ಅಲ್ಲೇ ಶೂಟ್ ಮಾಡಿದೀರಾ, ಬಡ್ಜೆಟ್ ಫುಲ್ ಕಂಟ್ರೋಲ್ ಮಾಡಿದೀರಾ ಆ ಸಿನಿಮಾದಲ್ಲಿ.
ಯಾಕಮ್ಮ ಹಿಮಾಲಯದಲ್ಲಿ ಮಾಡಿದೀವಿ, ಗ್ರಾಫಿಕ್ಸ್ ಮಾಡಿದೀವಿ.
ಆದ್ರೂ ಎಲ್ಲಿ ಸೇವ್ ಮಾಡ್ಬೇಕು ಅಲ್ಲೆಲ್ಲ ಸೇವ್ ಮಾಡಿದೀರಾ ಸರ್.
ಹ್ಮ್, ನಾನು ಯಾವಾಗಲೂ ಸೇವ್ ಮಾಡ್ತಾನೆ ಇರ್ತೀನಿ ಇವ್ರಿಗೆ. ನಾನು ನೋಡಿ ಅವರೇ ರೀ ಸಾಕ್ರಿ ಅಂದ್ರೆ ಅವ್ರೆ, no sir, actually sir we are doing actually no
ಈ set ಇದು ಸೆಟ್ ನಾನು ನೋಡಿದೀನಿ ನೀವು ಹಾಕಿರೋದು, ಇದು ಯಾವತ್ತೂ ನೋಡಿಲ್ಲ ಕನ್ನಡ.
set ಬಿಡಿ, ಸೆಟ್ಟು ಆ ಲೆವೆಲ್ಗೆ ಶಿವಕುಮಾರ್ ಅವ್ರು ಹಾಕಿದ್ದಾರೆ, ಅವ್ರ ಮ್ಯೂಸಿಕ್ ಆ ಥರ ಮಾಡಿದ್ದಾರೆ. ಅದ್ರ ನೆಕ್ಸ್ಟ್ ಕರಾಮತ್ ಇವ್ರದ್ದು ನೋಡಿ ಪಿಕ್ಚರ್ ಅಲ್ಲಿ.
ಅದೇ ಟೆಕ್ನಾಲಜಿ ನಿಮ್ಗೆ ಜಾಸ್ತಿ ಖರ್ಚು ಮಾಡ್ತಿದ್ಯಾ ಅಂತ.
ಖಂಡಿತ ಟೆಕ್ನಾಲಜಿ ಅವ್ರು ಹೇಳ್ಬೇಕು.
ನಿಮ್ದೊಂದು ಪ್ಲಾನ್ ಇತ್ತು, ಅಂದ್ರೆ ಟ್ರೈಲರ್ ರಿಲೀಸ್ ಮಾಡದೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ. ಈ ಪ್ಲಾನ್ ಬೇರೆ ಒಂದು ಚಿತ್ರತಂಡಕ್ಕೆ ತುಂಬಾ ಪ್ಲಸ್ ಆಯಿತು. ಈಗ ನಿಮ್ಮ ಪ್ಲಾನ್ ಏನು?
ನಮ್ ಪ್ಲಾನ್ ಬೇರೆಯವ್ರಿಗೆ ಪ್ಲಸ್ ಆಯ್ತಾ?
ಹೌದು ಹೌದು.
ನಾನು ಎಷ್ಟು ಮಾತಾಡಿದೆ ಇವ್ರ ಹತ್ರ ಎಲ್ಲ ಕೂತ್ಕೊಂಡು ವಿಡಿಯೋ ಎಲ್ಲ ಮಾಡಿಸ್ದೆ, ಒಪ್ಲಿಲ್ಲ ಇವರು.
ಈಗ ಏನು, ಈಗ ನಿಮ್ಮ ಪ್ಲಾನ್ ಏನು ಅಂತ?
ಈಗೇನ್ ಬಿಟ್ಬಿಟ್ಟಿದೀವಲ್ಲ ನಾವು, ಟೀಸರ್ ಬಿಟ್ಬಿಟ್ಟಿದೀವಿ. ನೆಕ್ಸ್ಟ್ ಟ್ರೈಲರ್ ಬಿಡ್ಬೇಕು ಇವಾಗ.
ಟ್ರೈಲರ್ ಬಿಡ್ತಾ ಇದ್ದೀರಾ ಹೇಗೆ?
ಹಾ, ಟ್ರೈಲರ್ ಬಿಡ್ತೀವಿ.
ಉಪ್ಪಿ ಸರ್, ಇಲ್ಲಿ ಸರ್, ಇಪ್ಪತ್ತೈದು ವರ್ಷದ ಹಿಂದೆ ಬರೆದಂಥ ಒಂದು ಹಾಡನ್ನು ನಾವು ಈಗ ಡಿಕೋಡ್ ಮಾಡ್ತಾ ಇದ್ದೀವಿ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಅದಾದ್ಮೇಲೆ ಏನು ಬರುತ್ತೆ ಅನ್ನೋದು. ಸೊ ಈ ಟೈಟಲ್ ಡಿಕೋಡ್ ಮಾಡಕ್ಕೆ ಇನ್ನು ಎಷ್ಟು ವರ್ಷ ಬೇಕು ನಮ್ಗೆ, ಅಥವಾ ಈಗ ನೀವೇ ಹೇಳ್ಬಿಡ್ತೀರಾ ಅಂತ ಹೇಳಿ?
ನೀವು ಪಿಕ್ಚರ್ ನೋಡ್ತೀರಾ, ನೀವು ಡಿಕೋಡ್ ಮಾಡ್ಬಿಡ್ತೀರಾ, ಖಂಡಿತ ಮಾಡ್ತೀರಾ.
ಸರ್, ಬರ್ತಡೆಗೆ ಏನಾದ್ರು ನಮ್ಗೆ ಗಿಫ್ಟ್ ಕೊಡಿ ಸರ್, ಏನಾದ್ರು ಹೇಳಿ ಸರ್ you I ಬಗ್ಗೆ, ಆ ಟೈಟಲ್ ಬಗ್ಗೆ.
ಇಷ್ಟೆಲ್ಲ ಅವ್ರ ಮ್ಯೂಸಿಕ್, ಅವ್ರ ಆರ್ಟ್, ಇದು ಇವ್ರ ಟೆಕ್ನಾಲಜಿ ಎಲ್ಲ ಮಾತಾಡಿದೀವಿ. ನಿಮ್ಗೇನ್ ಸ್ಟೋರಿ ಹೇಳ್ಬೇಕಾ? Scene number one.
I ಬಗ್ಗೆ ಟೈಟಲ್
ನೀವು ಅದು ಸಿನಿಮಾ ನೋಡ್ಬೇಕು. ನೋಡಿದ್ರ ನೋಡಿ ಅಲ್ಲಿ.
ಸರ್, ಅವರನ್ನ ಹೇಗೆ ಸಮಾಧಾನ ಮಾಡ್ತೀರಾ? ಹುಟ್ಟುಹಬ್ಬದ ದಿನ ಬಂದಿದ್ದೀರಲ್ಲ.
ಹ್ಮ್, ಅದಕ್ಕೆ ಅವ್ರು ಬ- ಕೂಗ್ತಾ ಇದ್ದಾರೆ, ನಾವು ಹೊರಡ್ತೀನಿ.
ಅಲ್ಲ, ಹೇಗೆ ಸಮಾಧಾನ ಮಾಡ್ತೀರಾ ಅಂತ.
ಈಗ ಅವ್ರ ಜೊತೆ ಇರ್ತೀನಿ. ಆ?
ಥೀಮ್ ಸಾಂಗ್ ಬಗ್ಗೆ ಹೇಳಿ ಸರ್, ಎಲ್ರಿಗೂ ಇಂಟ್ರೆಸ್ಟಿಂಗ್. ಯಾರು ಇನ್ಸ್ಪಿರೇಷನ್ ತಗೊಂಡು ಥೀಮ್ ಸಾಂಗ್ ಮಾಡಿರೋದು ಅಂತ?
ಏನ್ ಕೇಳ್ತೀರಾ?
ಸರ್, ಎಲ್ಲ ಮಾಧ್ಯಮ ಮಿತ್ರಗಳೇ ಇನ್ಸ್ಪಿರೇಷನ್.
ನೀವ್ ಹಂಗ್ ಹೇಳಿದಿರಾ, ನಾವ್ ಹಿಂಗೆ ಕೇಳ್ಬೇಕಂತ.
ಸರ್, ಈಗ ಮಾತಾಡ್ತಿರೋದು ನೋಡಿದ್ರೆ ಸರ್, ಉಪ್ಪಿ ಸರ್, ಇಲ್ಲಿ ಈಗ ಮಾತಾಡ್ತಿರೋದು ನೋಡಿದ್ರೆ ಅಕ್ಟೋಬರ್ಗೆ ಸಿನಿಮಾ ಬರೋದಿಲ್ಲ ಅನ್ನೋದು ಒಂದು ಸಣ್ಣ ಹಿಂಟ್ ಸಿಗ್ತಿದೆ ನಮ್ಗೆ.
ಹಾ.
ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಆ?
ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಬರುತ್ತೆ. ಅಲ್ಲ, ಏನ್ ಬರುತ್ತೆ ಅಂತ ಹೇಳಿ, ಸಿನಿಮಾ ಬರುತ್ತಾ, ಟ್ರೈಲರ್ ಬರುತ್ತಾ ಸರ್?
ಸಿನಿಮಾ.
ಅದ್ರ ಮೊದಲು
ಡೇಟ್ ಅನೌನ್ಸ್ ಮಾಡ್ಬಿಡಿ ಸರ್ ಇವತ್ತು, ಫ್ಯಾನ್ಸ್ಗೂ ಖುಷಿ ಆಗುತ್ತೆ.
ಹೇಳಿ, ಜೋರಾಗಿ ಹೇಳಿ ಇವರಿಬ್ಬರಿಗೆ. ಇವ್ರು ಇವಾಗ
ಅದಕ್ಕೇನ್ ಸರ್ ಇವತ್ತಿದೆ, what a day sir, ಹೇಳಿ ಸರ್.
ನಿಮ್ಮ ಸಮ್ಮುಖದಲ್ಲೇ ಅನೌನ್ಸ್ ಮಾಡ್ತೀವಿ ಸೋಮವಾರ.
ಮಾಡ್ಬಿಟ್ರಲ್ಲ ಈಗ.
ಸೋಮವಾರ ಪ್ರೊಡ್ಯೂಸರ್ ಅನೌನ್ಸ್ ಮಾಡಿ ಆಯ್ತಲ್ಲ.
ಇವತ್ತೇ ಮಾಡಿ ಸರ್.
ಆಸ್ಪೇಷಿಯಸ್ ಡೇ.
ಇವತ್ತು auspicious day ಅಲ್ವಾ, upendra birthday.
ಅವ್ರಿಗೆ ಜನರಲ್ ಎಲ್ಲರಿಗೂ ಸೋಮವಾರ.
ಕೆಲಸ ಇದೆ, ಹೌದು. ಇಲ್ಲ ಅಂದ್ರೆ ಪಿಕ್ಚರ್ ರೆಡಿ ಇದ್ರೆ ಏನ್ ರಿಲೀಸ್ ಮಾಡೋದಕ್ಕೆ ಆಕ್ಚುಲಿ? ಅಂದ್ರೆ ಏನಂದ್ರೆ ನನಗೇನಂದ್ರೆ ಇವಾಗ ಟೆಕ್ನಾಲಜಿ ನಂಬ್ಕೊಂಡು, ಟೆಕ್ನಿಷಿಯನ್ ನಂಬ್ಕೊಂಡು ಇದು ಓಕೆ ಅಂತ ಮಾಡೋದಕ್ಕಲ್ಲ. I have to C. ನಾನು ಥಿಯೇಟರ್ ನೋಡ್ಬೇಕು, ಅದು ಏನ್ ಬಂದಿದೆ, ಕಲರ್ ಕಾಂಬಿನೇಷನ್ ಏನಿದೆ, ಹೆಂಗ್ ಕಾಣಿಸ್ತಿದೆ, ಇದೊಂದು ನನಗೆ ತೋರಿಸಿ ಅಂತ ಇದ್ದೀನಿ ಅಷ್ಟೇ ಅವ್ರಿಗೆ. ನಾವೆಲ್ಲ ರೆಡಿ ಮಾಡ್ಬಿಟ್ಟಿದೀವಿ, ಅದನ್ನ ಅವರು ಫೈನಲಿ ತೋರಿಸ್ಬೇಕು. ಅದು ತೋರಿಸಿದ್ರೆ, ನನಗೆ ತೋರಿಸಿದ್ದಿನ ಡೇಟ್ ಅನೌನ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
You I ಸಿನಿಮಾದ ಏನು ಹೇಳ್ತಾ ಇಲ್ಲ ಸರ್, ಅಟ್ಲೀಸ್ಟ್ ರಜನಿ ಸರ್ ಜೊತೆ ಫಸ್ಟ್ ಟೈಮ್ ಆಕ್ಟ್ ಮಾಡ್ತೀರಾ, ಅದ್ರ ಬಗ್ಗೆ ಏನಾದ್ರು?
ಅದು ಆಲ್ರೆಡಿ ಹೇಳಿದ್ದೀನಲ್ಲ.
ಈಗ ಹೇಳಿ ಅಂತ.
ಅಲ್ಲ, ಖಂಡಿತ ಖಂಡಿತ ಹೌದು, ಒಂದು ಮಾಡ್ತಾ ಇದ್ದೀನಿ ಕೂಲಿ ಅಂತ, ಲೋಕೇಶ್ ಕನಕರಾಜ್ ಅವ್ರ ಡೈರೆಕ್ಷನ್.
ರಜನಿ ಸರ್ ಜೊತೆ ಪಿಕ್ಚರ್ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟ್ರು, ವಿಲನ್ ಕ್ಯಾರೆಕ್ಟರ್ ಅಲ್ಲ.
ಸರ್, ಈಗ you I date ಅಂತೂ ಫ್ಯಾನ್ಸಿಗೆ ಸಿಗ್ತಾ ಇಲ್ಲ. Upendra ರೀ ರಿಲೀಸ್ ಆಗ್ತಾ ಇದೆ ನಾಡಿದ್ದು ಇಪ್ಪತ್ತಕ್ಕೆ.
ಹೌದು.
ನೀವು ದಾಖಲೆ ಮಾಡಿದವರು ರೀ ರಿಲೀಸಲ್ಲಿ ಓಮ್ನಲ್ಲಿ. ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ, ರೀ ರಿಲೀಸ್ಗಳ ಬಗ್ಗೆ, ಸಿನಿಮಾ ರೀ ರಿಲೀಸ್, ನಿಮ್ಮದು ಸಿನಿಮಾ ಕೂಡ.
ಅಲ್ಲ, ಏನಂದ್ರೆ ಓಮ್ಗೆ ಒಂದು ದೊಡ್ಡ ಅಡ್ವಾಂಟೇಜ್ ಆಗಿದೆ ಅಂದ್ರೆ ಅದನ್ನ ಸ್ಯಾಟಲೈಟ್ ಕೊಡ್ಲಿಲ್ಲ. ಸೊ ಅದು ಹಂಗೆ ಇಟ್ಕೊಂಡಿದ್ರಿಂದ ಅದು ತುಂಬಾ ಸತಿ ರಿಲೀಸ್ ಆಯ್ತು, ಅದು ದಾಖಲೆನೇ ಮಾಡ್ಬಿಡ್ತದು. ಸೊ ಈಗ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಇವಾಗ ಎ ರಿಲೀಸ್ ಆಯ್ತು, ಚೆನ್ನಾಗಾಯ್ತು. ಆಮೇಲೆ ಬೇರೆ ಬೇರೆ ಪಿಕ್ಚರ್ ರಿಲೀಸ್ ಆಯ್ತು. ಇವಾಗ upendra ರಿಲೀಸ್ ಮಾಡ್ತೀರಿ, ಇಪ್ಪತ್ತನೇ ತಾರೀಕು ರಿಲೀಸ್ ಮಾಡ್ತೀರಿ. ಆ ಕನ್ಫ್ಯೂಷನ್ ಇತ್ತು ಎಲ್ಲ ಫ್ಯಾನ್ಸ್ಗೆ. ಹದಿನೆಂಟನೇ ತಾರೀಕು ರಿಲೀಸ್ ಅನ್ಕೊಂಡು ಒಂದು ಜನ ನಾವು ಥಿಯೇಟರ್ಗೆ ಹೋಗೋದಾ ಇಲ್ಲಿಗೆ ಬರೋದಾ, ನೀವು ಅಲ್ಲಿಗೆ ಬರ್ತೀರಾ ಅಂತ ಫುಲ್ ಕನ್ಫ್ಯೂಷನ್ ಇತ್ತು. ಕೊನೆಗೆ ಅವ್ರಿಗೆ ಹೇಳಿ ಕೊನೆಯಲ್ಲಿ ಡೇಟ್ ಅನೌನ್ಸ್ ಮಾಡಿದ್ದೀನಿ ನಾನು, ಇಪ್ಪತ್ತು ಅಂತ ಹೇಳಿ ಸ್ವಾಮಿ, ಇಲ್ಲಾಂದ್ರೆ ಎಲ್ಲ ಕನ್ಫ್ಯೂಸ್ ಆಗ್ತಾರೆ ಅಂತ. ಟ್ವೆಂಟಿ ಇವಾಗ ರಿಲೀಸ್ ಮಾಡ್ತಾ ಇದ್ದಾರೆ.
ಸರ್, ಸೂಪರ್ ಡೆಮಾನ್ ಆಗಿ ಬರ್ತಾ ಇದ್ದೀರಾ ಫಾರ್ಟಿ ಫೈವ್
ಸರ್, ಮುಂದಿನ ಸಿನಿಮಾ
ಹಾ
ಫಾರ್ಟಿ ಫೈವ್ ಅಲ್ಲಿ ಸೂಪರ್ ಡೆಮಾನ್ ಆಗಿ ಬರ್ತಾ ಇದ್ದೀರಾ, ಸಖತ್ತಾಗಿದೆ ಲುಕ್.
ಓ thank you.
ಇದು ಅದು ಕನ್ಫ್ಯೂಸ್ ಆಗುತ್ತೆ ಸ್ವಲ್ಪ, ಇದ ಅದ ಅದ ಇದ ಅಂತ.
ಹಾ
ಸೊ ಶಿವಣ್ಣನ ಜೊತೆ ಮತ್ತೆ ಏನಾದ್ರು ಟಗ್ ಆಫ್ ವಾರ ಪ್ರೀತ್ಸೆ ಆದ್ಮೇಲೆ?
ಓ ಟಗಾಫರ್
ಸರ್
ಜೋರ.
ಸರ್ you I ಈ ವರ್ಷ ರಿಲೀಸ್ ಆಗ್ತಾ ಇದೆ, ಮುಂದಿನ ವರ್ಷ ಎರಡು ಸಿನಿಮಾ ಕೊಡ್ತೀನಿ ಅಂದ್ರೆ ಅದ್ರಲ್ಲಿ ಏನಾದ್ರು ಹಿಂಟ್ ಕೊಡಿ ಸರ್.
ಹಾ,
ಯಾವ
ಇಲ್ಲ ಖಂಡಿತ ಅಮ್ಮ, ಖಂಡಿತ.
what is it any?
ನಾವು ಪಿಕ್ಚರ್ ನೆಕ್ಸ್ಟ್ ನಾನು ಅನ್ಕೊಂಡಿದ್ದೀನಿ ಫಿಲಮ್ ರೆಡಿ ಮಾಡ್ಬಿಟ್ಟು ಆಮೇಲೆ ಅನೌನ್ಸ್ ಮಾಡೋದು. ಸಿನಿಮಾ ಸ್ಟಾರ್ಟ್ ಆಯ್ತು, ರಿಲೀಸ್ ಆಯ್ತು, ಹಂಗೆ ಫಿಲಮ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಮುಹೂರ್ತ ಆಯ್ತು, ಅನೌನ್ಸ್ಮೆಂಟ್ ಎಲ್ಲ ಶಾಕ್ ಆವಾಗ ಯಾವಾಗ ಆಯ್ತು ಯಾವಾಗ ಇದಾಯ್ತು ಅಂತ. ನಂಗೆ ತುಂಬಾ ಆಸೆ ಇದೆ ಆ ತರ ಒಂದು ಸಿನಿಮಾ ಮಾಡ್ಬೇಕು. ಯಾಕಂದ್ರೆ ಇವಾಗ ಟೆಕ್ನಾಲಜಿ ಇರೋದ್ರಿಂದ ನಾನು ನವೀನ್ ರೂಮಲ್ಲಿ ಕೂತ್ಕೊಂತೀವಿ, ಇವ್ರದ್ದು ಸ್ಕ್ಯಾನ್ ಮಾಡಿ ಇಟ್ಕೊಂತೀವಿ ಪಿಕ್ಚರ್ನ.
ಅವರೇ ಯಾಕೆ ಸರ್?
ಇವ್ರು ನಮ್ heroine, super heroine, actually troll heroine, ಸಿಕ್ಕಾಪಟ್ಟೆ ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್.
continuation.
ನೀವು ನೋಡಿದೀರ ಅವ್ರ ಪರ್ಫಾರ್ಮೆನ್ಸ್ ನ, ಅವ್ರ ಡ್ಯಾನ್ಸ್ ನ, ಅದ್ಭುತವಾದ ಏನೋ ಆರ್ಟಿಸ್ಟ್ ಇವರು. ಸೊ ಅವ್ರು ಆಲ್ರೆಡಿ ಸ್ಕ್ಯಾನ್ ಮಾಡ್ಕೊಂಡಿಲ್ಲ ಅಲ್ಲ? ಓಕೆ, ಮಾಡೋಣ. Okay, thank you, thank you.
Sir, U I single part ಮೂವಿನ ಭಾಗ ಎರಡು, ಭಾಗ ಮೂರು, ಸೀರೀಸ್ ಆ ಥರ ಬರುತ್ತಾ ಹೆಂಗೆ?
ಅದು ನೀವು ಪಿಕ್ಚರ್ ನೋಡ್ರ ಮೇಲೆ ತಾನೇ ಗೊತ್ತಾಗುತ್ತೆ. ಈಗಲೇ ನಾನು ಹೇಳಿದ್ರೆ ನೀವು ಎಂಡ್ವರೆಗೂ ಕಾಯ್ಬೇಕಲ್ಲ ಪಿಕ್ಚರ್ ನೋಡ್ಬಿಟ್ಟು.
ಅಲ್ಲ ಅಂತ ಪ್ಲಾನ್ ಇದೆಯಾ ಸರ್?
ಹಾ, ಇಲ್ಲ, ನೀವು ಪಿಕ್ಚರ್ ನೋಡ್ರ ಮೇಲೆ ಭಾಗ ಎರಡು ಇದೆಯಾ ಇಲ್ಲ ಇಲ್ಲಿಗೆ ಮುಗೀತಾ ಅಂತ ನೀವ್ ಹೇಳ್ಬೇಕು.
ಲಾಲ್ ಬಾಗ್ ಇಡ್ತಾ ಇದ್ದೀರಾ ಸರ್?
ಸರ್
ಸರ್, ಲಾಲ್ ಬಾಗ್ ಇಡ್ತಾ ಇದ್ದೀರಾ ಸರ್ ಎಲ್ಲರೂ?
ಅಲ್ಲಮ್ಮ, ನೀವು ಪಿಕ್ಚರ್ ನೋಡ್ರ ಮೇಲೆ ನೀವೇ ಹೇಳ್ತೀರಾ ಇದ್ರದ್ದು ಕಂಟಿನ್ಯೂಷನ್ ಇರುತ್ತಾ, ಇದೇನಾ ಕೊನೆ ಅಂತ ನೀವ್ ಹೇಳ್ತೀರಾ.
ಸರ್, ನೀವ್ ಯಾವಾಗ ಟ್ರೋಲ್ ಸಾಂಗ್ ಮಾಡಿದ್ರೋ ಅವತ್ತಿಂದ ಟ್ರೋಲ್ ಪೇಜ್ಗಳಲ್ಲಿ ನೀವೇ ಇರ್ತೀರಾ. ಅದು ಒಂದು ಇಂಟರ್ವ್ಯೂ ಅಲ್ಲಿ ನಗೋದಿದೆ ನೋಡಿ, ಅದೇ ನೀವು ನೋಡಿದೀರಾ? ಏನು ಏನ್ ಅನ್ಸುತ್ತೆ ನಿಮ್ಗೆ? ಎಲ್ಲದಕ್ಕೂ ನಿಮ್ಮನ್ನೇ ಹಾಕೊಂಡು ರುಬ್ತಿದ್ದಾರೆ.
ಸರ್,
ರುಬ್ತಿದಾರಂತ ಹಾಕೊಂಡು.
ಇನ್ನೊಂದು, ಈಗ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅವ್ರು ಹೇಳಿದಾಗ ಅದನ್ನು ಸಖತ್ ಟ್ರೋಲ್ ಆಗ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ. ನಾವೆಲ್ಲ ಏನ್ ಅನ್ಕೊಂಡಿದ್ದಿಲ್ಲ, ಥಾರ್ ಅನ್ಕೊಂಡಿದ್ವಿ. ಇವತ್ತು ಬಾ ಅಂತ ಹೇಳಿರೋದು. ಅದು ನಮ್ಗೆ ಇವತ್ತು ಗೊತ್ತಾಗಿಲ್ಲ ಸರ್. ಅದು ಫುಲ್ ಟ್ರೋಲ್ ಹಾಕೋದು.
ಸರ್, ನಿಮ್ಗೆ ಏನ್ ಅನ್ಸುತ್ತೆ ಅದು ನೋಡಿದಾಗ? ಫೀಲಿಂಗ್, ನಿಮ್ ಫೀಲಿಂಗ್ ಏನು ಅಂತ?
ಯಾವ್ದು ಅದನ್ನ ನಗದ್ ನೋಡು.
ನಗದ್ ನೋಡಿದಾಗ ಮತ್ತೆ ಹಂಗೆ ನೋಡ್ತಾ ಇರೋದು
ಪಾಪ್ಯುಲರ್ ಇದು ರಿಯಾಕ್ಷನ್.
ಚೆನ್ನಾಗಿ ಆಕ್ಟ್ ಆಗಿರುತ್ತೆ.
ಸರ್, ಅದನ್ನ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ, ಯಾರೋ ಫ್ರೆಂಡ್ ಸಾಲ ಕೊಟ್ಟಿರ್ತಾರೆ, ವಾಪಸ್ ನಗು ಹಾಕೋದು. ನಾನು ಕಾಸು ಕಾಸು ಕೇಳ್ತಾನೆ. ಹೇಳಿ ಸರ್.
ಇಲ್ಲ, ಅದು ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ನನಗೆ ತಡ್ಕೊಳಕ್ಕಾಗಿಲ್ಲ ನಗು. ನನಗೆ ಏನ್ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವರು ಕಟ್ಟು ಮಾಡ್ಲಿಲ್ಲ, ಅದನ್ನ ಹಂಗೆ ಶೂಟ್ ಮಾಡಿ ಅದನ್ನ ಹಾಕ್ಬಿಟ್ರು. ಅದು ಇವಾಗ ಇದಾಗ್ಬಿಟ್ಟಿದೆ.
ಅಂದ್ರೆ ನೀವೆಲ್ಲ ಕ್ರಿಯೇಟಿವ್ ಆಗಿ ಎಲ್ಲಾನು ಯೂಸ್ ಮಾಡ್ಕೊಳ್ತಾ ಇರ್ತೀರಾ. ಪಾಪ ಎಲ್ಲ ನಿಮ್ಮನ್ನೇ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಕೊಳ್ತಾವ್ರೆ.
ಸಸ್ಪೆನ್ಸ್ ನೋಡಿ.
ಸರ್, ಇವಾಗ ಇವತ್ತಿನ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು. ಈಗ ಸರ್ ಹೇಳೋದು ಹಿಂದಿಲಿ ಬರ್ತಾ ಇದೆ, ಹಂಗಾಗಿ ಟೈಮ್ ತಗೋತಾ ಇದೆ ಅಂತ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮಧ್ಯದಲ್ಲಿ, ಹಾವಳಿಗಳ ಮಧ್ಯೆ ಈಗ ಮತ್ತೆ ಈಗ ಟೈಮ್ ತಗೊಂಡು ಮಾಡೋದ್ರಿಂದ ನೀವು ಕನ್ನಡ ಸಿನಿಮಾಗಳನ್ನ ಇಲ್ಲಿ ರಿಲೀಸ್ ಆಗೋ ಟೈಮ್ ತಗೊಳುತ್ತೆ. ಅದಾದ್ಮೇಲೆ ಈ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ದು ಸರ್, ಉತ್ತರ ಸಿಕ್ಕಿಲ್ಲ. ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ಅನ್ನೋದು ಅದು ಆಗೋದಾ ಅಥವಾ ನಾವು ಮಾಡೋದಾ? ಈಗ ಪ್ಯಾನ್ ಇಂಡಿಯಾ ನಾವೇ ಅನೌನ್ಸ್ ಮಾಡ್ಕೊಳ್ಳೋದಾ ಅಥವಾ ಜನ ನೋಡಿ ನೋಡಿ?
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ. ಕೆಲವು ಸಬ್ಜೆಕ್ಟ್ಗಳು ಈಗ ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನು ಆಕ್ಚುಲಿ? ನಿಜ ಹೇಳಿ ನಿಮ್ಗೆ, ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಇಂಡಿಯಾಲ್ ಆಗಿರೋದಂದ್ರೆ ಅದು ಪುಷ್ಪಕ ವಿಮಾನ, ಕರೆಕ್ಟ್ ಅಲ್ವಾ? ಅದು ಅಘೋಷಿತ ಏನೋ ಏನೋ ಘೋ- ಘೋಷಣೆ ಮಾಡದಿರುವಂತ ಪ್ಯಾನ್ ಇಂಡಿಯಾ ಸಿನಿಮಾ ಅದು. ಅದು ಎಲ್ಲಿ ಬೇಕಾದ್ರೆ ರಿಲೀಸ್ ಮಾಡೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ರಿಲೀಸ್ ಮಾಡ್ಬೋದಲ್ವಾ? ಆಡಿಯೋನೇ ಇಲ್ಲ ಅದಕ್ಕೆ. ಸಿ, ಅದಾದ್ರ ಮೇಲೆ ಏನಾಯ್ತು, ಕೆಲವು ಸಬ್ಜೆಕ್ಟ್ಗಳು ಕೆಲವು ಈ ನಮ್ಮ ಕನ್ನಡದಲ್ಲೇ ಮಾಡ್ತೀವಿ ಅಂತ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡೋದು. ಈ ಸಬ್ಜೆಕ್ಟ್ ನಾನು ಕನ್ನಡದಲ್ಲಿ ಮಾಡ್ತೀನಿ, ಚೆನ್ನಾಗಾದ್ರೆ ನಾನು ಬೇರೆ ಲ್ಯಾಂಗ್ವೇಜ್ ಡಬ್ ಮಾಡ್ತೀನಿ ಅನ್ನೋರು, ರೀಮೇಕ್ ಮಾಡ್ತೀನಿ, ಆ ಕಾಲ ಇತ್ತು. ಈಗ ಏನಾಗಿದೆ, ಆಕ್ಚುಲಿ ಎಲ್ಲ ಲ್ಯಾಂಗ್ವೇಜ್ ಡಬ್ ಮಾಡಿ ಎಲ್ಲ ಲ್ಯಾಂಗ್ವೇಜ್ ಸೈಮಲ್ಟೇನಿಯಸ್ ರಿಲೀಸ್ ಮಾಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ. ಕೆಲವ್ರಿಗೆ ಆ ವಿಶ್ವಾಸ ಇರುತ್ತೆ, ನಾನು ಎಲ್ಲ ಲ್ಯಾಂಗ್ವೇಜನ್ನು ಮಾಡ್ತೀನಿ, ಇದು ವರ್ಕೌಟ್ ಆಗುತ್ತೆ ಅಂತ, ಅದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಪ್ಯಾನ್ ಇಂಡಿಯಾ ಅನ್ನೋದ್ರಿಂದ ಕನ್ನಡ ಇಂಡಸ್ಟ್ರಿ ಇದಾಗ್ತಿದೆ, ಅದೆಲ್ಲ ತಪ್ಪದು ಆಕ್ಚುಲಿ. ಕೆಲವರು ಪ್ಯಾನ್ ಇಂಡಿಯಾ ಅಂದ್ರೆ ಕೆಲವರು ಲೋಕಲ್ ಕನ್ನಡದಲ್ಲೇ ಮಾಡ್ತಾರೆ, ಆ ಥರ ಅದು.
ಬರೋ ಮೊದಲು ನಾವು ಮಾತಾಡ್ಬೋದು ಚೇತನ್.
ಹಾ, ಚೇತನ್ ಮಾತಾಡಮ್ಮ.
ಹಾ.
upendra ಅವರು ಎಲ್ಲವನ್ನೂ ಹೇಳ್ತಾರೆ, ಆದ್ರೆ ಏನನ್ನೂ ಹೇಳಲ್ಲ. ಅತಿ ಬುದ್ಧಿವಂತರು. ನಾವು ಮಾತಾಡ್ತೀವಿ.
ಚೇತನ್.
ಆಗಿರಬಾರ್ದು.
ಏನ್ ನೀವು ಕೊನೆಗೆ ಒಂದು ಹಾಕ್ಬಿಟ್ರಿ ಪಾಪು.
ಸರ್, ನೀವೇನು ಬಿಟ್ಕೊಡ್ತಾ ಇಲ್ಲ, ನಮ್ಮಿಂದ ಕ್ವಶನ್ ಬರ್ತಾ ಇದೆ. ಓಕೆನಾ? ನೀವು ಜಸ್ಟ್ ಹಿಂಗ್ ಹಿಂಗ್ ಅಂತ ಇದ್ದೀರಾ ಅಷ್ಟೇ.
ನೆನ್ನೆನೆ ಎಲ್ಲ ಖಾಲಿ
ಸ್ಕ್ಯಾನ್ ಮಾಡಿ ಅದನ್ನೇ ಕೊಟ್ರೆ ಆಯ್ತು. ಹಿಂಗ್ ಅನ್ನೋದು ರಿಲೀಸ್ ಆಗೋ.
ಸರ್, ಇಷ್ಟೇ ಹೇಳ್ತಾರೆ.
ಸರ್, ಹೋಗಿ ಸರ್, ಬರ್ತ್ಡೇ ಹೇಗೆ ಸೆಲೆಬ್ರೇಷನ್ಸ್ ಆಗ್ತಾ ಇದೆ ಸರ್, ಹೇಳಿ ಸರ್.
ಈಗ ಅದೇ ಸೆಲೆಬ್ರೇಷನ್ಗೆ ಹೋಗ್ತೀನಿ, ಇದು ಫ್ಯಾನ್ಸ್ ಡೇ ಕಾಯ್ತಾ ಇದ್ದೆ, ನಾನು ಹೋಗ್ತೀನಿ. Thank you, thank you very much. Okay, thanks for your.